ನೋಡಿ, ಇದೊಂದು ಹೊಸ ಓಡು. ಇದರಲ್ಲಿ ಓಡು ದೋಸೆ ಮಾಡಲಿಕ್ಕೆ ಆಗ್ತದೆ. ಇದನ್ನು ನಾನು ಕಪ್ಪು ಮಾಡ್ತಿದ್ದೇನೆ. ನೋಡಿ, ನಾನು ಖಾಲಿ ಮಡಲನ್ನು ಯೂಸ್ ಮಾಡಿದ್ದೇನೆ. ಮಡಲು ಮಡಲು ಬೆಂಕಿ ಹಿಡಿಯಿತು ನೋಡಿ. ಕೌಚಿಟ್ಟಿದ್ದೇನೆ. ಸ್ವಲ್ಪ ಹೊತ್ತು ಕೌಚಿ ಇಡಬೇಕು. ಆ ಕಡೆ ಒಂದು ಕೋಲು, ಈ ಕಡೆ ಒಂದು ಕೋಲು ಹಿಡಿದು ಕಪ್ಪು ಮಾಡಿದರೆ ಸರಿ. ತುಂಬ ಕಪ್ಪ ಆಗಬೇಕಂತಿಲ್ಲ, ಸಾಧಾರಣ ಕಪ್ಪಾದರೆ ಸರಿ. ಇದು ನಾವು ಉಜಿರೆಯಿಂದ ತರಿಸಿದ್ದು. ಉಜಿರೆಯವರದ್ದು ಓಡು ಭಾರಿ ಒಳ್ಳೆಯದುಂಟು. ಅದಷ್ಟು ಕಪ್ಪು ಮಾಡಬೇಕಂತಿಲ್ಲ, ಸಾಧಾರಣ ಕಪ್ಪಾದರೆ ಸರಿ. ಮತ್ತು ಓಡು ದೋಸೆ ಇದರಲ್ಲಿ ಭಾರಿ ಚೆನ್ನಾಗಿ ಬರ್ತದೆ. ಕೆಲವು ಎಬ್ಬಿಸಲಿಕ್ಕೆ ಬರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಒಂದು ಸೈಡ್ ಕಪ್ಪಾಯಿತು, ಈಗ ಇನ್ನೊಂದು ಸೈಡ್, ಎರಡು ಬದಿ ಕಪ್ಪು ಮಾಡಬೇಕು. ಸಾಧಾರಣ ಮಡಲು ಹಾಕಿ ಕಪ್ಪು ಮಾಡಿದರೆ ಸರಿ, ಅಷ್ಟೇನು ಕಷ್ಟ ಇಲ್ಲ. ತುಂಬ ಜನರಿಗೆ ಯಾ ಕಪ್ಪು ಮಾಡೋದು ಹೇಗೆ, ಕಪ್ಪು ಮಾಡೋದು ಹೇಗೆ ಅಂತ ಹೇಳ್ತಿದ್ರು. ಅದಕ್ಕೆ ಇದನ್ನು ನಾನು ಕಪ್ಪು ಮಾಡಿ ತೋರಿಸೋದು ಈಗ. ನೋಡಿ, ಇನ್ನೊಂದು ಸೈಡಲ್ಲಿ ನೋಡಿ, ಇನ್ನೊಂದು ಸೈಡ್ ಕಪ್ಪಾಯ್ತು ನೋಡಿ. ಇನ್ನೊಂದು ಸೈಡ್ ನೋಡಿ ಕಪ್ಪು ಮಾಡ್ತಿದ್ದೇನೆ. ಖಾಲಿ ಮಡಲಿದ್ದರೆ ಸರಿ. ತೆಂಗಿನ ಗರಿ. ಬಿಸಿ ಆಯಿತು. ಬಿಸಿ ಆಗ್ತಾ ಬಂತು, ಕಪ್ಪಾಗ್ತಾ ಬಂತು ಎರಡೂ ಸೈಡ್. ಇದು ಕಪ್ಪಾದ ನಂತರ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಇಡಬೇಕು. ತಣ್ಣಗಾದ ನಂತರವೇ ನೀರಲ್ಲಿ ತೊಳಿಬೇಕು. ನಂದು ಬೆಂಕಿ ಸಾಕಾಯಿತು, ಸಾಕದಕ್ಕೆ ಇನ್ನು ನಾನು ಬೆಂಕಿಯನ್ನು ತೆಗಿತೇನೆ. ಅಲ್ಲಿ ಈಗ ಮೇಲೆ ನಾನಿನ್ನು ತಣ್ಣಗಾಗಲಿಕ್ಕೆ ಇಡ್ತೇನೆ. ನೋಡಿ, ಅಲ್ಲಿ ಇಟ್ಟೆ. ಈಗ ನೋಡಿ, ತಣ್ಣಗಾಗಿ ತೊಳೆದು ತಂದೆ ನೋಡಿ. ನೋಡಿ ಹೇಗೆ ಕಪ್ಪೆಲ್ಲ ಚೂರು ಚೂರುಂಟು. ನೋಡಿ, ಈಗ ಓಡು ದೋಸೆ ಮಾಡ್ತಿದ್ದೇನೆ ನೋಡಿ, ಮಾಡೋದು ಹೇಗೆ ಅಂತ.
ಭಾರಿ ಚೆಂದಾಗಿ ಬರ್ತದೆ ಓಡು ದೋಸೆ ಇದರಲ್ಲಿ. ನೋಡಿ, ಒಂದೇ ಸೌಟು ಸಾಕು ಸಣ್ಣದು ಮಾಡಲಿಕ್ಕೆ.
ಮಾಲ್ಟದ ಪೌಡರ್.
ನೋಡಿ, ಮುಚ್ಚಿದ್ದೇನೆ ಈಗ. ಸೌಂಟ್ ಹಾಕಿ ಒಂದು ಸೌಂಟ್ ಬಂದ ಹಾಕಿ ಮುಚ್ಚಿದೆ. ಈಗ ನೋಡಿ ಹೇಗೆ ಬಂತು, ಸ್ಮೂತಾಗಿ ಬಂತು ನೋಡಿ ಓಡು ದೋಸೆ. ಎಷ್ಟು ಸ್ಮೂತ್ ಅಂತ. ಆಲ್ರೆಡಿ ನಾನು ಒಂದು ದೋಸೆ ಮಾಡಿ ಇಟ್ಟಿದ್ದೇನೆ ಇಲ್ಲಿ ನೋಡಿ. ಇದು ಸುರಿಗೆ ಒಂದು ಮಾಡಿ.